ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಶೇಷ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಇದ್ದೀನಿ. ಸೊ ಇವತ್ತು ಹಾಗೆ ನಾಳೆ ತುಂಬ ಮುಖ್ಯವಾದದ್ದು ಅಂದರೆ ಇವಾಗ ಗೌರಿ ಹಬ್ಬ ಬಂತಲ್ವ. ಸೊ ನಾವು ಕೊಂಕಣಿಸವರು ಯಾವ ರೀತಿ ನಾವು ಗೌರಿ ಹಬ್ಬನ ಆಚರಿಸ್ತೀವಿ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಹೇಗೆ ಸಂಪ್ರದಾಯನ ನಾವು ಮಾಡ್ತೀವಿ, ಗೌರಿನ ಹೇಗೆ ಅಂದರೆ ತರೋದಾಗಲಿ, ಆಮೇಲೆ ಈ ಕಾಯನ್ನು ನಾವು pooje ಮಾಡ್ತೀವಿ, ಅದನ್ನು ಯಾವ ರೀತಿ pooje ಮಾಡ್ತೀವಿ. ಇವತ್ತು ಮುಂಚಿನ ದಿನ ನಾನು ಅಲಂಕಾರ ಮಾಡಿ ರೆಡಿ ಮಾಡಿ ಇಡ್ತೀನಿ ಎಲ್ಲನೂ. ಸೊ ಅಲಂಕಾರ ಎಲ್ಲ ಮಾಡಿ ರೆಡಿ ಮಾಡಿ ಇಡ್ತೀನಿ. ನಾಳೆ poojeಗೆ ನಂಗೆ ಸುಲಭ ಆಗತ್ತೆ ಅಂತ ಹೇಳ್ಬಿಟ್ಟು ನಾನು ಯಾವ ರೀತಿ ತೆಂಗಿನಕಾಯಿಗೆ ಅಲಂಕಾರ ಮಾಡ್ತೀನಿ, ಸೊ ಅದನ್ನೆಲ್ಲ ನಿಮ್ಮ ಜೊತೆ ಹೇಳ್ತೀನಿ. ಹಾಗೆ ಇವತ್ತಿನ ದಿನ ಅಂದರೆ ಇವತ್ತು ನಾವು ಅಲಂಕಾರ ಮಾಡೋದ್ರಿಂದ ಏನಂತಾರೆ ಈರುಳ್ಳಿ ಹಾಕಿರೋದಾಗಲಿ ಅಥವಾ ಬೆಳ್ಳುಳ್ಳಿ ಹಾಕಿರೋದಾಗಲಿ ಅಥವಾ ಅನ್ನದ ಐಟಮ್ ಅಂದರೆ ನಿನ್ನೆ ಮಾಡಿರೋದಾಗಲಿ, ಸೊ ಅದನ್ನೆಲ್ಲ ಯಾವುದು ತಿನ್ನೋ ಹಾಗಿಲ್ಲ. ಒಂದು ಸ್ವಲ್ಪ ಶುದ್ಧತೆಯಿಂದ ಇರಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾನು ಇವತ್ತು ರವೆ ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಅಂದರೆ ಹಾಗೇನೆ ಇವಾಗ ಫಸ್ಟ್ ಬೆಳಗ್ಗೆನೇ ಸ್ನಾನ ಮಾಡಿಕೊಂಡು ಮಾಡ್ಬೋದಿತ್ತು, ಆದರೆ ನಂಗೆ ಸ್ವಲ್ಪ ಪ್ರಾಬ್ಲಮ್ ಇದೆ, ಅಂದರೆ ಹಸಿವೆ ತಡ್ಕೊಳಕ್ಕಾಗಲ್ಲ. ಹಾಗಾಗಿ ನಾನೇನು ಮಾಡಿದ್ದೀನಿ ಅಂದರೆ ರವೆ ರೊಟ್ಟಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಈರುಳ್ಳಿ ಗಿರುಳ್ಳಿ ಏನೂ ಹಾಕಿಲ್ಲ, ಖಾಲಿ ಕಾಯಿ ಸುಳಿ ಮಾತ್ರ ಹಾಕಿದ್ದೀನಿ, ಅಂದರೆ ಕಾಯಿ ತುರಿ ಅಷ್ಟೇ ಹಾಕಿದ್ದೀನಿ, ಮತ್ತು ಹಸಿಮೆಣಸು ಸ್ವಲ್ಪ ಅದನ್ನು ಹಾಕ್ಬಿಟ್ಟು ರೊಟ್ಟಿ ತಟ್ಬಿಟ್ಟು ತಿಂದ್ಕೊಂಡು ತಲೆ ಸ್ನಾನ ಎಲ್ಲ ಮಾಡಿ ಆದಮೇಲೆ ನಾನು ರೆಡಿ ಮಾಡ್ಕೋತೀನಿ. ನಂಗೆ ಹಸಿವೆ ತಡ್ಕೊಳಕ್ಕಾಗಲ್ಲ ತುಂಬ ಹೊತ್ತು, ಹಾಗಾಗಿ ನಂಗೆ ತಲೆ ತಿರುಗುತ್ತೆ, ಅಂದರೆ BP ಸ್ವಲ್ಪ ಲೋ, ನನಗೆ ತಡ್ಕೊಳಕ್ಕಾಗಲ್ಲ ಹಸಿವೆ, ಹಾಗಾಗಿ. ಸೊ ಓಕೆ, ಇವಾಗ ನಾನು ಪ್ರತಿಯೊಂದು ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಫಸ್ಟ್ ನಾನಿವಾಗ ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ. ತಿಂಡಿ ತಿಂದ್ಕೊಂಡು ಒಂದು ರವೆ ರೊಟ್ಟಿ ರೆಡಿ ಆಗ್ತಾಯಿದೆ. ತಿಂಡಿ ತಿಂದ್ಕೊಂಡು ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ, ಓಕೆನಾ? ಓಕೆ, ಇವಾಗ ಸ್ನಾನ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಕೂತಿದ್ದೀನಿ. ಇವಾಗ ತೆಂಗಿನಕಾಯಿಗೆ ನಾನು ಇವಾಗ ಅಲಂಕಾರ ಮಾಡ್ತೀನಿ. ನಾವು ಯಾವ ರೀತಿ ಅಲಂಕಾರ ಮಾಡ್ತೀವಿ ಅಂತ ಹೇಳ್ತೀನಿ. ಇವಾಗ ಒಂದು ಮಿಸ್ ಆಗಿದೆ, ತರಬೇಕು. ಇವಾಗ ತಂದ ಮೇಲೆ ಅದನ್ನು ಅಲಂಕಾರ ಮಾಡಬೇಕು ಅಂತ ಇದ್ದೀನಿ. ಬಾಗಿನ ಅದು ಪ್ಯಾಕೆಟ್ ಸಿಗುತ್ತಲ್ವ, ಬಳೆ ಮತ್ತು ಇದೆಲ್ಲ ಇರುತ್ತೆ, ಅದು ಬೇಕಾಗಿರುತ್ತೆ ಮೀನು. ಸೊ ಇವಾಗ ಒಂದು ಮೇನ್, ಅದಕ್ಕಿಂತ ಮೇನ್ ಬೇಕಾಗಿರೋದೊಂದು ಬುಟ್ಟಿ. ಸೊ ಬುಟ್ಟಿ ತೋರಿಸ್ತೀನಿ ನಿಮಗೆ. ಇವಾಗ ಬುಟ್ಟಿ ತೆಗಿಬೇಕು ನಾನು, ಅಂದರೆ ಪ್ರತಿ ವರ್ಷವೂ pooje ಮಾಡಿಬಿಟ್ಟು ಹಾಗೆ ತೆಗೆದಿಟ್ಬಿಡ್ತೀನಿ. ಬುಟ್ಟಿನ. ಓಕೆ, ಪುಟ್ಟಿನ ತೊಳೆದು ಇವಾಗ ನೀರಾಗಲಿ ಅಂತ ಇಟ್ತೀನಿ. ನೋಡಿ, ತೆಂಗಿನಕಾಯಿ ರೆಡಿ ಮಾಡ್ಬೇಕು ಇವಾಗ. ಇದನ್ನೆಲ್ಲ ಇವಾಗ ಸಿಪ್ಪೆ ಬಿಡಿಸ್ಬೇಕು. ಅಂದರೆ ಈ ಮೇಲ್ಗಡೆ ಇರೋದು ಅಲ್ಲ ಇದು. ಸೊ ಇದನ್ನೆಲ್ಲ ನೀಟಾಗಿ ತೆಗೆದು ಈ ರೀತಿ ಮಾಡ್ಕೋಬೇಕು. ಈ ರೀತಿ ಇನ್ನು ನೀಟಾಗಿ ತೆಗಿತಾರೆ, ತುಂಬ full ನೀಟಾಗಿ ತೆಗಿಯೋರು ಇದ್ದಾರೆ. ನಾನು ಅಷ್ಟೊಂದು ತೆಗಿಯೋಕೆ ಹೋಗಲ್ಲ. ಇವಾಗ ಅರಿಶಿನ ನೀರಲ್ಲೆಲ್ಲ ಹಾಕಿದಾಗ ಅದು ಹೋಗುತ್ತೆ. ಏ ದೀಗ, ಏ ನಕ್ಷತ್ರ, ಹ್ಞೂ ಹಾಡಂಗ ಗೇನ್ಯೋ ಗೇನ್ಯೋ the ಅಮ್ಮ ದ. ಹಾಂ, thank you. ಇವಾಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಇವಾಗ ಸ್ಟಾರ್ಟ್ ಮಾಡ್ತೀನಿ. ಇದ್ರದ್ದು ಬಗ್ಗೆ ಹೇಳಬೇಕು ಅಂದರೆ, ನಮಗೆ ಮದುವೆ ಆಗಿರೋ ವರ್ಷ ಅಂದರೆ ಮದುವೆ ದಿನ 101 ತೆಂಗಿನಕಾಯಿನ ಇಟ್ಬಿಟ್ಟು ಗೌರಿನ ಅದರೊಳಗಡೆ ಆವಾಹನೆ ಮಾಡಿಬಿಟ್ಟು pooje ಮಾಡುವಂಥದ್ದು ವಿಧಾನ. ಸೊ ಅದಕ್ಕೋಸ್ಕರ ತೆಂಗಿನಕಾಯಿಗೆ ನಾವು ಏನಂತಾರೆ ಇದಕ್ಕೆ, ಸೇಡಿ ಅಂತಾರಲ್ಲ, ಅದರಲ್ಲಿ ರೌಂಡ್ ಹಾಕ್ಬಿಟ್ಟು ಆಮೇಲೆ ಸಿಂಧೂರ, ಅರಿಶಿನ, ಕುಂಕುಮ, ಆಮೇಲೆ ಕಣ್ಣಿಗೆ ಕಪ್ಪು ಅದೆಲ್ಲ ಹಾಕ್ಬಿಟ್ಟು ಒಂದು ಗೌರಿ ರೀತಿಯಲ್ಲಿ ರೆಡಿ ಮಾಡಿಬಿಟ್ಟು pooje ಮಾಡುವಂಥದ್ದು.
ಮದುವೆ ಆಗಿರೋ ವರ್ಷ ಮದುವೆ ದಿನ 101 ತೆಂಗಿನಕಾಯಿಯನ್ನು pooje ಮಾಡಬೇಕು. ಹಾಗೆ ನೆಕ್ಸ್ಟ್ ಇಯರ್ ಅಂದರೆ ಮದುವೆ ಆಗಿದ್ದ ವರ್ಷ ಸೇಮ್ 101 ತೆಂಗಿನಕಾಯಿನೇ ನಾವು pooje ಮಾಡಬೇಕು. ಹಾಗೆ ಪ್ರತಿಯೊಂದು ಇವಾಗ ನಮ್ಮ ಗಂಡನ ಮನೆ ಕಡೆಯಿಂದ ಆಗಲಿ, ನನ್ನ ಅಮ್ಮನ ಮನೆ ಕಡೆಯಿಂದ ಆಗಲಿ, ಚಿಕ್ಕಮ್ಮ, ದೊಡ್ಡಮ್ಮ, ಅಕ್ಕ, ತಂಗಿ ಇವರಿಗೆಲ್ಲ ಕೊಟ್ಬಿಟ್ಟು ನಾವು ಅವ್ರ ಹತ್ರ ಆಶೀರ್ವಾದ ತಗೊಳ್ಳುವಂಥದ್ದು ಮಂಗಳ ಗೌರಿ ವ್ರತ ಆ ರೀತಿ. ಹಾಗೆ ನೆಕ್ಸ್ಟ್ ಇನ್ನು ಸೆಕೆಂಡ್ ಇಯರಿಂದ ಕಡಿಮೆ ಆಗತ್ತೆ. 21 ತೆಂಗಿನಕಾಯಿಯನ್ನು ಮಾತ್ರ ನಾವು pooje ಮಾಡುವಂಥದ್ದು. ಸೊ ಇವಾಗ ನನ್ನ ಮದುವೆಯಾಗಿ 7 ವರ್ಷ ಆಯಿತು. ಸೊ 7 ವರ್ಷದಿಂದನೂ ಕೂಡ ಏನೋ ಒಂದು 2 ವರ್ಷ 101 ತೆಂಗಿನಕಾಯಿ, ಇವಾಗ 21 ತೆಂಗಿನಕಾಯಿ. ಸೊ ಈ ರೀತಿ pooje ಮಾಡ್ಕೊಂಡು ಬರ್ತಾ ಇದ್ದೀವಿ. ಇನ್ನೊಂದು ಎಂತ ಅಂದರೆ ನನಗೆ ಮಿಸ್ ಆಗೋದೇ ಜಾಸ್ತಿ. ಗೌರಿ ಹಬ್ಬಕ್ಕೆ ನನಗೆ ಸಿಗೋದೇ ಇಲ್ಲ. ಹೆಣ್ಮಕ್ಳು ಪ್ರಾಬ್ಲಮ್ ಗೊತ್ತಿದೆಯಲ್ಲ, ಸೊ ಮಂತ್ಲಿ ಪ್ರಾಬ್ಲಮ್, ಸೊ ಹಂಗಾಗಿ ಸಿಗೋದಿಲ್ಲ. ಬಟ್ ಈ ವರ್ಷ ಮಾತ್ರೆ ಅದು ಇದು ಅಂತ ಹೇಳ್ಬಿಟ್ಟು ಇದು ಮಾಡಿದ್ದೀನಿ. ಸೊ ಈ ವರ್ಷ pooje ಸಿಕ್ಕಿದೆ. ಸೊ ನಾಳೆಗೆ pooje. ಇವಾಗೆಲ್ಲ ರೆಡಿ ಮಾಡಿ ಇಟ್ಕೋತೀನಿ. ಆದರೂ ಒಂದು ಸ್ವಲ್ಪ ಭಯ ಇದೆ. ಹಾಗೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ನಮ್ಮ ಗಂಡಂದ್ರೂ ಕೂಡ pooje ಮಾಡ್ಬೋದು. ಈಗ ವ್ರತಕ್ಕೆ ಕೂರುವಂಥವ್ರು ಇರ್ತಾರಲ್ಲ, ಅವ್ರವ್ರ ಗಂಡಂದರು pooje ಮಾಡ್ಬೋದು. ನಾವೆಲ್ಲ ರೆಡಿ ಮಾಡಿಟ್ರೆ ಏನು ಭಯ ಇಲ್ಲಲ್ಲ. ಸೊ ಹಂಗಾಗಿ ಅಷ್ಟೇ. ಸೊ ಇವಾಗ ನಾನು ರೆಡಿ ಮಾಡ್ತೀನಿ. ಹಾಗೆ ಇನ್ನೊಂದು ಇದು ಬಾಗಿನದ್ದು ಕವರ್ ಸಿಗುತ್ತಲ್ಲ, ಇದರಲ್ಲಿ ಬಳೆ ಇರುತ್ತೆ, ಆಮೇಲೆ ಮರದ್ದು ಹಣಿಗೆ ಇರುತ್ತೆ, ಹಾಗೆ ಇದೇನು ಸಿಂಧೂರ ಇರುತ್ತೆ, ಅರಿಶಿನ ಕುಂಕುಮ ಇರುತ್ತೆ, ಹಾಗೆ ಕರಿಮಣಿ ದಾರ ಇರುತ್ತೆ, ಹಾಗೆ ಒಂದು ದಾರ ಇರುತ್ತೆ. ಸೊ ಇದಿಷ್ಟು ಇದರಲ್ಲಿ ಇರುತ್ತೆ. ಕಪ್ಪು ಇರುತ್ತೆ, ಕಣ್ಣು ಕಪ್ಪು. ಸೊ ಇದ್ರದ್ದೇ ತೆಗೆದ್ಬಿಟ್ಟು ಸಿಂಧೂರ ಅದನ್ನೆಲ್ಲ ಅದಕ್ಕೆ ನಾವು ಅಲಂಕಾರ ಮಾಡುವಂಥದ್ದು. ಸೊ ಇದು ಹಿಂದಿನ ವರ್ಷದ್ದು ನನಗೆ ಇದರಲ್ಲಿ ಸಿಂಧೂರ ಮತ್ತು ಅರಿಶಿನ ಕುಂಕುಮ ಇತ್ತು, ಇದನ್ನು ಯಾಕೆ ಹಾಳು ಮಾಡೋದು ಅಂತ ಹೇಳ್ಬಿಟ್ಟು ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಈ ವರ್ಷಕ್ಕೆ ನಾನು ಇವಾಗ ತರಬೇಕು, ನನಗೆ ಹಸ್ಬೆಂಡ್ ತಂದು ಕೊಡ್ತೀನಿ ಅಂತ ಹೋಗಿದ್ದಾರೆ. ಸೊ ಅದನ್ನು ತರಿಸ್ಕೊಂಡು ಆಮೇಲೆ ಬುಟ್ಟಿ ಒಳಗೆ ಹಾಕಿ ಇಡ್ತೀನಿ ನಾಳೆ poojeಗೆ. ಇನ್ನೊಂದು ಎಂತಂದರೆ, ನಾನು ಬುಟ್ಟಿ ತೋರಿಸಿದ್ನಲ್ವ ಆವಾಗಲೇ, ಸೊ ಅದು ನನ್ನ ಮದುವೆ ಟೈಮಲ್ಲಿ ನನ್ನ ಮನೆಯಿಂದ ನನಗೆ ಬಳವಳಿ ಕೊಟ್ಟಿರೋದು. ನಮ್ಮ ಸಂಪ್ರದಾಯದ ಪ್ರಕಾರ ಬಳವಳಿ ಅಂತ ಕೊಡ್ತಾರಲ್ವ, ಸೊ ಬಳವಳಿಯಲ್ಲಿ ಬಂದಿರೋ ಬುಟ್ಟಿ ಅದು ಮೇನು. ಬುಟ್ಟಿಯಲ್ಲಿ ಎಲ್ಲ ಐಟಮ್ಸ್ ಎಲ್ಲ ಹಾಕಿ ಕೊಡುವಂಥದ್ದು ನಮ್ಮ ಸಂಪ್ರದಾಯದ ಪ್ರಕಾರ. ಸೊ ಅದನ್ನು ನಾನಿವಾಗ ಮುಂದುವರಿಸ್ತಾ ಇದ್ದೀನಿ, ವೈಣ ಬುಟ್ಟಿ ಅಂತ ಹೇಳ್ಬಿಟ್ಟು ಅದನ್ನೇ ಮುಂದುವರಿಸ್ತಾ ಇದ್ದೀನಿ. ಸೊ ಓಕೆ, ಇವಾಗ ಸ್ಟಾರ್ಟ್ ಮಾಡೋಣ. ಇದರಲ್ಲಿ ಇವಾಗ ಅರಿಶಿನ ನಾನು ನೀರು ತಂದಿಟ್ಟಿದ್ದೀನಿ ಮುಂಚೆನೆ. ಇವಾಗ ನೀರಿಗೆ ನಾನಿವಾಗ ಅಡುಗೆಗೆ ಯೂಸ್ ಮಾಡಿರೋದು ಹಾಕೋಬಾರ್ದು. ಯಾಕಂದರೆ ನಾವು ಏನಂತಾರೆ, ಅದು ಈರುಳ್ಳಿ ಮುಟ್ಟಿರೋದು, ಆಮೇಲೆ ಬೆಳ್ಳುಳ್ಳಿ ಮುಟ್ಟಿರೋದೆಲ್ಲ ಆಗಿರುತ್ತೆ. ನಮ್ಮ ಮನೇಲಿ ನಾನ್ ವೆಜ್ ಏನು ಮಾಡಲ್ಲ, ಹಂಗಾಗಿ ಓಕೆ ಪರವಾಗಿಲ್ಲ, ಅದ್ರದ್ದು ಏನಿಲ್ಲ. ಆದರೆ ಈರುಳ್ಳಿದು ಮತ್ತು ಇದ್ರದ್ದೆಲ್ಲ ಇರುತ್ತಲ್ವ, ಹಂಗಾಗಿ ಇದು ನಾನು ದೇವರಿಗೆ ಅಂತಲೇ ಎಕ್ಸ್ಟ್ರಾ ತಂದು ಇಟ್ಟಿರೋದು ಇದು. ಅರಿಶಿಣ ನೀರು ಮಾಡಿ ನೀವು ಅಂದ್ಕೋಬೋದು ಏನಿದು ಅವಾಗಲಿಂದ ಮುಖದ ಮೇಲೆ ಕೈ ಇಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು, ಅಂದರೆ ಮೂಗತ್ರ. ಸೊ ಮೂಗತ್ರ ಅಂದರೆ ನನಗೆ ಏನಾದರೂ ಧೂಳಿನ ಏನಾದರೂ ಮೂಗತ್ರ ಎಲ್ಲಾರು ಇದಾದರೆ ಸ್ಪ್ರೆಡ್ ಆದರೆ ಏನೋ ಒಂಥರ ಅಲರ್ಜಿ ಥರ ಆಗುತ್ತೆ. ಸೊ ಮೂಗು ಮೇಲ್ಗಡೆ ಎಲ್ಲ ಕಡ್ತಾ ಬಂದಂಗೆ ಆಗುತ್ತೆ. ಇವಾಗ ನಾನು ಅದು ತೆಂಗಿನಕಾಯಿದು ಸಿಪ್ಪೆ ಎಲ್ಲ ತೆಗೆದ್ನಲ್ವ, ಹಾಗಾಗಿ ಒಂದು ಸ್ವಲ್ಪ ನನಗೆ ಇರಿಟೇಷನ್ ಆಯಿತು. ಏನೋ ಒಂಥರ ಕೆರಿತಾ ಇರುತ್ತೆ ಮೂಗು ಮೇಲ್ಗಡೆನೆ. ಸೊ ಹಾಗಾಗಿ ನಾನು ಆವಾಗಲಿಂದನೂ ಆ ರೀತಿ ಮಾಡ್ತಾಯಿದ್ದೀನಿ. ಏನು ಅಂದ್ಕೋಬೇಡಿ ಆಯಿತಾ. ಈ ರೀತಿ ಇವಾಗ ಇಲ್ಲಿ ಹಿಂದೆಗಡೆ ಇದಿರುತ್ತಲ್ವಾ, ಸೊ ಅದನ್ನೆಲ್ಲ ನೀಟಾಗಿ ತೆಕ್ಕೋಬೇಕು. ಇನ್ನೂ ತುಂಬ ಕ್ಲೀನಾಗಿ ತೆಗೆದ್ಬಿಟ್ಟು ಕೂಡ ಮಾಡ್ತಾರೆ. ಒಂದು ಆದಷ್ಟು ನಾನು ತೆಗಿತೀನಿ. ನಾನು ಇವಾಗ ಒಂದು ಎರಡು ತೆಂಗಿನಕಾಯಿನ ಹೇಗೆ ಅಲಂಕಾರ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಅಂದರೆ ತುಂಬ ಇದೆಯಲ್ವಾ, ಎರಡು ತೋರಿಸ್ತೀನಿ. ಸೊ ಇವಾಗ ಅರಿಶಿನ ನೀರಲ್ಲಿ ಹಚ್ಚಿಸಿ ನೋಡಿ. ಇದು ಕಡು ಅಂದರೆ ಏನಂತಾರೆ ಸೇಡಿ. ಸೊ ಅದರಲ್ಲಿ ಇವಾಗ ನೀಟಾಗಿ ಸುತ್ತು ರೌಂಡ್ ಹಾಕಬೇಕು. ನೆಕ್ಸ್ಟ್ ಕಣ್ಣಿನ ಕಪ್ಪು. ನೆಕ್ಸ್ಟು ಕಣ್ಣಿನ ಕಾಡಿಗೆ ಇದ್ರದ್ದು ಒಂದು ಮೇನಾಗಿ ಹೇಳ್ತೀನಿ. ನಾವು ಗೌರಿಗೆ ರೆಡಿ ಮಾಡ್ತೀವಲ್ಲ, ಸೊ ಗೌರಿಗೆ ರೆಡಿ ಮಾಡಿದವರು ಕಣ್ಣಿನ ಕಾಡಿಗೆ ನಾವೇ ಮನೆಯಲ್ಲಿ ಮಾಡ್ಕೊಂಡು ಹಚ್ಚಿದ್ರೆ ಉತ್ತಮ. ಮನೇಲಿ ಮಾಡೋದು ಹೇಗೆ ಅಂದರೆ ಹೇಳ್ತೀನಿ. 3 ಅಥವಾ 4 ಚಿಕ್ಕ ಚಿಕ್ಕದು ಲೋಟನ ಹೀಗೆ ಇಟ್ಬಿಟ್ಟು, ಆಮೇಲೆ ಒಂದು ಪ್ಲೇಟನ್ನ ಇಟ್ಬಿಟ್ಟು, ಪ್ಲೇಟ್ ಕೆಳಗಡೆ ಕೊಬ್ಬರಿ ಎಣ್ಣೆ ಇರುತ್ತಲ್ವ, ಕೊಬ್ಬರಿ ಎಣ್ಣೆನ ಸ್ವಲ್ಪ ನಾವು ಒರೆಸ್ಬಿಟ್ಟು, ಕೆಳಗಡೆ ಒಂದು ದೇವ್ರದ್ದು ದೀಪ ಇರುತ್ತಲ್ವಾ, ಕೆಳಗಡೆ ಒಂದು ದೇವ್ರದ್ದು ದೀಪ, ಏನಂತಾರೆ ಅದಕ್ಕೆ, ಚಿಕ್ಕದೊಂದು ದೀಪ ಇರುತ್ತಲ್ವ, ಸೊ ಅದನ್ನು ಕೆಳಗಡೆ ಇಡಬೇಕು. ಸೊ ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಈ ಪ್ಲೇಟ್ಗೆಲ್ಲ ನಾವು ಎಣ್ಣೆ ಸವರಿರ್ತೀವಲ್ಲ, ಇಲ್ಲಿ ಫುಲ್ ಕಪ್ಪಾಗಿ ಬಂದಿರುತ್ತೆ. ಅಂದರೆ ಇದ್ರದ್ದು ಹೊಗೆ ಎಲ್ಲ ಹೋಗ್ಬಿಟ್ಟು ಕಪ್ಪಾಗಿ ಬಂದಿರುತ್ತೆ. ಅದನ್ನು ನಾವು ಎಕ್ಸ್ಟ್ರಾ ಒಂದು ಪ್ಲೇಟ್ ಆಗಲಿ ಅಥವಾ ಒಂದು ಯಾವುದೋ ಪೇಪರಲ್ಲಾಗಲಿ ನೀಟಾಗಿ ಅದನ್ನೆಲ್ಲ ನೀಟಾಗಿ ಹಾಕ್ಕೊಂಡು, ಆಮೇಲೆ ಅದರಲ್ಲಿ ಕಪ್ಪು ಮಾಡಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿಬಿಟ್ಟು ಆ ಕಪ್ಪನ್ನು ನಾವು ಗೌರಿ ಹಣೆಗೆ ಹಚ್ಚೋದು ಉತ್ತಮ. ಹಾಗೆ ನಾವು ಚಿಕ್ಕ ಮಕ್ಕಳಿಗೆಲ್ಲ ಸೇಮ್ ಮಾಡ್ತೀವಲ್ಲ, ಕಣ್ಣಿಗೆ ಕಾಡಿಗೆ ಮನೆಯಲ್ಲೇ ಮಾಡಿದ್ರೆ ತುಂಬ ಒಳ್ಳೆಯದು ಈ ರೀತಿದೆಲ್ಲ ಹಚ್ಚೋದಕ್ಕಿಂತ. ಆದರೆ ಈಗ ಪುರ್ಸೊತ್ತಿಲ್ಲ, ಈ ಮಕ್ಕಳನ್ನ ಇಟ್ಕೊಂಡು ಅದೆಲ್ಲ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇದಿಷ್ಟೇ ಇವಾಗ ಮಾಡೋಕ್ಕೆ ಕೊಡ್ತಿಲ್ಲ.
ಪ್ರತಿಯೊಂದಕ್ಕೂ ಕೈ ಹಾಕ್ಲಿಕ್ಕೆ ಬರ್ತಾರೆ ನೋಡಿ. ಇವಾಗ ಈ ಕತ್ತಿ ಇಟ್ಕೊಂಡು ಕೂತಿದ್ದಾನೆ ಒಬ್ಬನು, ಹಂಗಾಗಿ ಅದೆಲ್ಲ ಮಾಡೋಕ್ಕೆ ಆಗಲ್ಲ. ಇವಾಗ ನಾನು ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಇದ್ರಲ್ಲಿ ನೋಡಿ, ಇವಾಗ ಈ ರೀತಿ ಕಣ್ಣು ಈ ಉಬ್ಬು ಥರ ಬಂದಿರುತ್ತಲ್ವ ಇಲ್ಲಿ, ಇದು ಎರಡು ಕಣ್ಣು ಅಂತ ಅನ್ಕೋಬೇಕು ನಾವು. ಹಾಗೆ ಇದು ನಮ್ಮ ಬಾಯಿ ಇರುತ್ತಲ್ಲ, ಅದೇ ರೀತಿ ಇದಕ್ಕೂ ಕೂಡ ಒಂದು ಈ ಬಾಯಿ ಅಂತ ಅನ್ಕೋಬೇಕು. ಸೊ ಇದಕ್ಕೆ ನಾವು ಸಿಂಧೂರನ ಹಚ್ಬೇಕಾಗತ್ತೆ. ಸೊ ಈ ರೀತಿ ಸಿಂಧೂರ ಹಚ್ತಾ ಇದ್ದೀನಿ, ಆಯ್ತಾ. ಇಲ್ಲಿ ಇವಾಗ ಕಣ್ಣಿಗೆ ನಾವು ಕಪ್ಪು, ಕಣ್ಕಪ್ಪನ್ನ ಹಚ್ಬೇಕು ನೋಡಿ. ಕಣ್ಕಪ್ಪು ಹಾಗೆ ಸಿಂಧೂರ ಆಯ್ತಲ್ವಾ. ಇಷ್ಟಾದ್ಮೇಲೆ ಹಣೆಗೆ ನಾವೇನ್ ಮಾಡ್ತೀವಿ, ಅರಿಶಿನ ಮತ್ತೆ ಕುಂಕುಮ ಮಾಮೂಲಿ ಎಲ್ಲ ಹೆಂಗಸರು ಕೂಡ ಇಡ್ತಾರಲ್ವ, ಅದೇ ರೀತಿನೇ ಇದು ಹಣೆ ಅಂತ ಅನ್ಕೋಬೇಕು. ಇದಕ್ಕೆ ಇವಾಗ ಅರಿಶಿನ ಹಚ್ತಾ ಇದ್ದೀನಿ, ಹಾಗೆ ಕುಂಕುಮನೂ ಕೂಡ ಇಡ್ತಾ ಇದ್ದೀನಿ ನೋಡಿ. ಇಲ್ಲ ಅಕಸ್ಮಾತ್ ಇದು ಬೇಡ ಅಂತಂದ್ರೆ ಅರಿಶಿನನ ಈ ಕಡೆ ಗಲ್ಲ ಟೈಪ್ ತರ ಮಾಡ್ಕೊಂಡು ಇಲ್ಲೂ ಕೂಡ ನಾವು ಹಚ್ಕೋಬಹುದು, ಏನು ತೊಂದರೆ ಇಲ್ಲ. ಇದು ನಾವು ಗಲ್ಲಕ್ಕೆ ಹಚ್ತೇವಲ್ಲ ಆ ರೀತಿ. ಸೊ ಈ ರೀತಿ ಗೌರಿಕಾಯಿನ ರೆಡಿ ಮಾಡ್ಕೊಳ್ಳೋದು. ಇದನ್ನೆಲ್ಲ ಪ್ರತಿಯೊಂದು ತೆಂಗಿನಕಾಯಿನೂ ಇದೇ ರೀತಿ ಮಾಡಿಬಿಟ್ಟು ಬುಟ್ಟಿಯಲ್ಲಿ ಇಡುವಂಥದ್ದು. ಸೊ ಇವಾಗ ಇದನ್ನೆಲ್ಲ ನಾನು ರೆಡಿ ಮಾಡ್ಕೊತೀನಿ ಒಂದೊಂದಾಗಿ. ಆಮೇಲೆ ನೆಕ್ಸ್ಟ್ ಏನೇನು ಆ ಬುಟ್ಟಿಯಲ್ಲಿ ಏನೇನು ಹಾಕ್ತೀನಿ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ. ಸೊ ಇವಾಗ ನಾಳೆ ಪೂಜೆಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ತರೋದು ಉಂಟು. ಹಾಗೆ ನಾನು ಐಬ್ರೋ ಮಾಡಿದೆ ತುಂಬ ಟೈಮ್ ಆಯಿತು, ಒಂದು 3 ಮಂತ್ ಅಂತೂ ಆಗಿದೆ. ನಾನು ಯಾವಾಗಲೂ ಖಾಯಂ ಮಾಡಿಸಲ್ಲ, ಏನಾದರೂ ಹಬ್ಬದ ಟೈಮಲ್ಲಿ ಅಥವಾ ಏನಾದ್ರು ಪ್ರೋಗ್ರಾಮ್ ಇದ್ದಾಗ ಅಷ್ಟೇ ಐಬ್ರೋ ಮಾಡ್ಸೋಕೆ ಹೋಗ್ತೀನಿ. ಇವಾಗ ಹೋಗ್ತಾ ಇದ್ದೀವಿ ನಾವು.
ನೋಡಿ, ಸಖತ್ ಜೋರ್ ಮಳೆ ಬಂತು. ಮನೆಗೆ ಬರೋ ಟೈಮಲ್ಲಿ ಇದ್ರಲ್ಲೇ full ಬಂದಿದೆ ನೋಡಿ.
ನನಗೆ ಗೊತ್ತಾದಿಲ್ಲ ಒಂದೇ ಕಲರ್.
ಗೊತ್ತಾಗ್ತಾ ಇದೆ ಇಲ್ಲ ಅನ್ಕೊಂಡು full ಒದ್ದೆ, ಇಲ್ಲೆಲ್ಲ full ಒದ್ದೆ ಹಾಕೊಂಡ್ಬಿಟ್ವಿ. ಅಷ್ಟು ಜೋರ್ ಮಳೆ ಬಂದ್ಬಿಡ್ತು ಒಂದೇ ಸಾರಿ. ಆದ್ರೆ ಇಂಥ ಅನುಭವ ಸಿಗೋದಿಲ್ಲ ಅಲ್ಲ, ಅದಕ್ಕೆ ಮಳೆಯಲ್ಲೇ ನೆನ್ಕೊಂಡು ಬಂದ್ವಿ ನಾವಿಬ್ರು. ಐಟಮ್ ತಂದ್ವಿ, ಕಬ್ಬು, ಇದು ಅಡಿಕೆ. ಇವಾಗ ಹೋಗ್ಬಿಟ್ಟು ಕಬ್ಬು ಹಾಗೇನೆ ಅಡಿಕೆ, 5 ಅಡಿಕೆ ಕೊನೆ ಥರ ಸಿಗುತ್ತಲ್ವ, ಇದನ್ನು ತಂದ್ವಿ. ಹಾಗೆಯೇ ಕಬ್ಬನ್ನು ಕೂಡ ಇವಾಗ ಇಡಬೇಕು. ನೆಕ್ಸ್ಟ್ ಇದು ನೋಡಿ, ಇದು ಬಾಗಿನದ್ದು, ಇದರೆಲ್ಲ ಐಟಮ್ ಇರುತ್ತೆ, ಇದನ್ನು ಕೂಡ ಇಡಬೇಕು. ಹಾಗೆಯೇ ಈ ವೀಳ್ಯದೆಲೆ ತಂದಿದ್ದೀನಲ್ಲ, ಸೊ ಇದನ್ನು ಇವಾಗ ರೆಡಿ ಮಾಡಬೇಕು. ಅರಕೆ ಎಲ್ಲ ಹಾಕ್ಬಿಟ್ಟು ಮಡಚಿ ಒಂದು ಇದರಲ್ಲಿ ಸುತ್ತಿ ಇಡಬೇಕು. 13 ವೀಳ್ಯದೆಲೆನ ರೆಡಿ ಮಾಡಿ ಇಟ್ಕೋಬೇಕು. ಹಾಗೆಯೇ ಹಿಂಗಾರ ಕೊನೆ, ಹಾಗೆ ನೆಕ್ಸ್ಟು ಒಂದು ಸೌತೆಕಾಯಿ ಇಡಬೇಕು. ಸೊ ಅದನ್ನು ಹೂವು ಮತ್ತು ಸೌತೆಕಾಯಿ ಹಾಗೆಯೇ ಹಿಂಗಾರ ಕೊನೆನ ನಾಳೆ ಬೆಳಗ್ಗೆನೇ ತಂದಿಡ್ತೀವಿ. ಯಾಕಂದರೆ ಇವಾಗ ತಂದರೆ ಸುಮ್ಮನೆ ಫ್ರೆಶ್ ಇರಲ್ಲಲ್ಲ ಅಂತೇಳ್ಬಿಟ್ಟು ನಾಳೆನೇ ಬೆಳಗ್ಗೆ ತಂದಿಡೋಣ ಅಂತೇಳ್ಬಿಟ್ಟು ಇದಿಷ್ಟು ಇಡೋದು. ಈ ಕಬ್ಬನ್ನು ಕೂಡ ಅಷ್ಟೇ ಈ ರೀತಿ ಇಡೋದು. ಇವಾಗ ಇಷ್ಟು ತಯಾರಾಯಿತು. ಇವಾಗ ಹಬ್ಬಕ್ಕೆ ಪೂಜೆಗೆ ಬೇಕಾಗಿರೋದೆಲ್ಲ ರೆಡಿ ಮಾಡ್ಕೊಂಡಾಯಿತು. ನೆಕ್ಸ್ಟು ಏನಂದರೆ ನಾಳೆ ಸ್ಯಾರಿ ಹಾಕ್ಕೊಳ್ಳೋದಿರುತ್ತಲ್ಲ, ಸೊ ಸ್ಯಾರಿ ನಾವು ಮಾಮೂಲಿ ಸ್ಯಾರಿ ಅಂದರೆ ಇವಾಗ ಎಲ್ಲರೂ ಉಟ್ಕೊಳ್ಳೋ ಥರ ಉಟ್ಕೊಳ್ಳಲ್ಲ, ಪಟ್ಕಚ್ಚಿ ಹಾಕಿಬಿಟ್ಟು ಉಟ್ಕೊಳ್ಳೋದು. 18 ಮೊಳದ್ದು ಅಂತ ಹೇಳ್ತಾರಲ್ಲ, ತುಂಬ ಉದ್ದ ಇರುತ್ತೆ, ಆ ಥರ ಸೀರೆನೇ ಬೇಕಾಗಿರುತ್ತೆ. ಸೊ ಅದನ್ನು ಇವಾಗ ನಾನು ಯಾವ ಸ್ಯಾರಿ ಹಾಕ್ತೀನಿ ಅಂತ ಅಲ್ಲಿ ತೋರಿಸ್ತೀನಿ. ಅದು ಹಿಂದಿನ ಬಾರಿ ಅಪ್ಪ ತಂದು ಕೊಟ್ಟಿರೋದು ನನಗೆ, ಅದನ್ನು ಇವಾಗ ಉಟ್ಕೊಳ್ತಾ ಇದ್ದೀನಿ. ನನಗೆ ಅದು ಕಂಫರ್ಟಬಲ್ ಆಗಿರುತ್ತೆ, ಹಾಗಾಗಿ ಅದನ್ನು ಇವಾಗ ರೆಡಿ ಮಾಡ್ಕೋಬೇಕು. ಬ್ಲೌಸ್ ಎಲ್ಲ ಕರೆಕ್ಟ್ ಆಗುತ್ತೋ ಇಲ್ಲೋ ಅಂತೆಲ್ಲ ರೆಡಿ ಮಾಡ್ಕೋಬೇಕು. ಅದನ್ನು ತೋರಿಸ್ತೀನಿ ನಾನು ಯಾವ ಸ್ಯಾರಿ ಹಾಕ್ಕೋತೀನಿ ಅಂತ ಹೇಳ್ಬಿಟ್ಟು. ಹೇಳಿ ಈ ಸ್ಯಾರಿನ ನಾನು ಹಾಕೊಳ್ತಾ ಇದ್ದೀನಿ. ಇದು ತುಂಬ ಉದ್ದ ಇದೆ, I think 18 ಮೊಳ. ಇದು ಬಂದ್ಬಿಟ್ಟು ಶಿರ್ಸಿ ಜಾತ್ರೆಯಲ್ಲಿ ಏಲಂ ಕರೀತಾರೆ ಲಾಸ್ಟ್ ದಿನ ಏನೋ, ಆಗ ಅಪ್ಪ ಏಲಮ್ಮಲ್ಲಿ ನಾನು ತಗೊಂಡಿರೋದು. ಹಾಗೆಯೇ ಇದು ನಮಗೆ ತುಂಬ ಕಮ್ಮಿ ಬೆಲೆಯಲ್ಲಿ ಸಿಕ್ತು. ಇವಾಗ ನಾವು ತಗೊಳ್ಳೋಕೆ ಹೋದರೆ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಇವಾಗ ಮದುಮಗಳಿಗೆಲ್ಲ ಉಡ್ಸ್ತಾರಲ್ಲ ಆ ರೀತಿ ಸ್ಯಾರಿ ಇದು. ಏನೋ ಬನಾರಸ್ಸಲ್ಲಿ ಅದೇನೋ ಅಂತಾರೆ, ನಂಗೆ ಅಷ್ಟು ಸರಿಯಾಗಿ ಸ್ಯಾರಿ ಬಗ್ಗೆ ಅಷ್ಟು ಗೊತ್ತಿಲ್ಲ. ಸೊ ಆ ರೀತಿ ಸ್ಯಾರಿ ಇದು ಚೆನ್ನಾಗಿದೆ.
ಗ್ರೀನ್ ಕಲರ್ ಪಲ್ಲು, ಗ್ರೀನ್ ಕಲರ್ ಕಾಂಬಿನೇಷನ್ ಮತ್ತು ಆರೆಂಜ್ ಕಾಂಬಿನೇಷನ್ನಲ್ಲಿ ಬಂದಿರೋದು. ಬ್ಲೌಸ್ ಪೀಸ್ ಇದು ಗ್ರೀನೇ ಇತ್ತು. ಸೊ ನಾನು ಗ್ರೀನ್ ಬ್ಲೌಸ್ ಪೀಸ್ ಸ್ಟಿಚ್ ಮಾಡಿಸಿದ್ದೀನಿ. ಆದರೆ ಏನಂದರೆ ಅದು ಬಲೂನ್ ಥರ, ಬಲೂನ್ ಸ್ಲೀವ್ ಅಂತ ಹೇಳ್ತಾರಲ್ಲ, ಪುಗ್ಗೆ ಸ್ಲೀವ್, ಆ ರೀತಿ ಮಾಡಿ ಸ್ಟಿಚ್ ಮಾಡಿಸಿದ್ದು. ನಂಗೆ ಇವಾಗ ಅದು ಹಾಕ್ಕೊಳ್ಳೋಕ್ಕೆ ಅಷ್ಟು ಇಷ್ಟ ಆಗ್ತಾಯಿಲ್ಲ. ಹಂಗಾಗಿ ಇದಕ್ಕೆ ಸೆಟ್ ಆಗ್ಬೋದು ಅಂತೇಳ್ಬಿಟ್ಟು ಇದು ರೆಡಿಮೇಡ್ ಬ್ಲೌಸು ಒಂದಿತ್ತು ನನ್ನ ಹತ್ರ, ಅದನ್ನೇ ಇವಾಗ ಮ್ಯಾಚ್ ಮಾಡಿಕೊಂಡು ಸ್ಯಾರಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾಳೆ ಪಟ್ಕಚ್ಚೆ ಹಾಕ್ಬಿಟ್ಟು ದೇವರಿಗೆ ಪೂಜೆ ಮಾಡುವಂಥದ್ದು. ನಾಳೆನ ಪ್ರೋಗ್ರಾಮ್ದೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾವ ರೀತಿ ಸ್ಯಾರಿ ಹೇಗೆ ನಾವು ಉಟ್ಕೋತೀವಿ, ಮತ್ತು ಆ ರೀತಿ ಸ್ಯಾರಿ ಹಾಕ್ಕೊಂಡು ಹೇಗೆ ಅದೆಲ್ಲ ಪೂಜೆ ಮಾಡೋಕ್ಕಾಗತ್ತೆ ಅದೆಲ್ಲ ಅನಿಸ್ಬೋದು. ಈಗ ಈಸಿ ಆಗತ್ತೆ. ಫಸ್ಟ್ ಫಸ್ಟ್ ಏನೋ ಕಷ್ಟ ಕಷ್ಟ ಅನಿಸ್ತಿತ್ತು ನನಗೂ, ಎಲ್ಲಿ ಖಾಲಿ ಸಿಕ್ಕಾಕೊಳ್ಳುತ್ತೆ ಆ ರೀತಿ ಎಲ್ಲ ಅನಿಸ್ತಿತ್ತು. ಆ ಥರ ಏನೂ ಆಗಲ್ಲ, ಕಂಫರ್ಟಬಲ್ ಆಗೇ ಇರುತ್ತೆ. ಓಕೆ, ಹಾಗೆಯೇ ನಾಳಿನ ವ್ಲಾಗಲ್ಲಿ ಇನ್ನಷ್ಟು ಒಂದಿಷ್ಟು ನನ್ನ ಏನು ಹಬ್ಬದ್ದು ವ್ಲಾಗೆಲ್ಲ ಬರುತ್ತೆ ನಿಮಗೆ. ಹಾಗೆ ಯಾರು ಈ ವ್ಲಾಗ್ನ ಅಂದರೆ ಈ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಹೊಸ ವ್ಲಾಗ್ನೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ, ಮತ್ತೆ ಸಿಗೋಣ. ಬಾಯ್ ಬಾಯ್. ಯಾಕಂದರೆ ಇವಾಗ ನಂಗೆ ಸ್ವಲ್ಪ ಕೆಲಸ ಇದೆ ತುಂಬ, ಅದನ್ನೆಲ್ಲ ಮಾಡ್ಕೋತೀನಿ. ಹಾಗೆ ನಾಳೆ ಮತ್ತೆ ಸಿಗ್ತೀನಿ, ಓಕೆನಾ? ಬಾಯ್ ಬಾಯ್.